ನನ್ನ ಯಜಮಾನರಿಗೆ ಬಟಾಣಿ ಮತ್ತು ಬಟಾಟೆ ಗಸ್ಸಿ ಮಾಡಿದರೆ ಭಾರೀ ಖುಷಿಯಾಗೋದು. ಹಾಗೆ ನಿನ್ನೆನೇ ಅವರು ಹೇಳ್ತಾ ಇದ್ರು, ಬಟಾಣಿಯನ್ನು ನೆನೆಸಲಿಕ್ಕೆ ಇಡು ಅಂತ, ಅದರದ್ದು ಗಸ್ಸಿ ಮಾಡು ಅಂತ ಹೇಳಿ. ಹಾಗೆ ಅರ್ಧ ಕೆ ಜಿಯಷ್ಟು ಬಟಾಣಿಯನ್ನು ನಾನು ನಿನ್ನೆ ರಾತ್ರಿನೇ ನೆನೆಸಿಟ್ಟು ಇವತ್ತು ಬೆಳಿಗ್ಗೆ ಇದನ್ನು ಕುಕ್ಕರಲ್ಲಿ ಬೇಯಿಸಿ ತೆಕ್ಕೊಂಡಿದ್ದೇನೆ. 3 ವಿಸಿಲ್ ತೆಕ್ಕೊಂಡಿದ್ದೇನೆ ಆಯಿತಾ. ಮತ್ತು 5 ಬಟಾಟೆ ಹಾಕಿದ್ದೇನೆ, ಆಲೂಗಡ್ಡೆ, ಮತ್ತು 1 ಕ್ಯಾರೆಟ್ ಹಾಕಿದ್ದೇನೆ ಇದಕ್ಕೆ. ಅದನ್ನೆಲ್ಲ ಬೇಯಿಸಿನೇ ಹಾಕಿದ್ದೇನೆ ಪಾತ್ರೆಗೆ. ನೆಕ್ಸ್ಟ್ ಇದಕ್ಕೆ ಗಸಿ ಮಾಡಲಿಕ್ಕೆ ಮಸಾಲೆಯನ್ನು ಒಂದು ರೆಡಿ ಮಾಡಿದರೆ ಆಯಿತು. ಬೇಯಿಸುವಾಗ ನಾನು ಉಪ್ಪು ಕೂಡ ಹಾಕಿದ್ದೇನೆ ಆಯಿತಾ. ಈಗ ಮಸಾಲೆಗೆ ಒಂದು ಕಾಯಿ ತುರಿ, ಸ್ವಲ್ಪ ಹುಣಸೆ ಹುಳಿ, ಅರಿಶಿನದ ಪುಡಿ ಒಂದು ಅರ್ಧ ಟೀ ಸ್ಪೂನಷ್ಟು, ಹಾಗೆ 4 ಬ್ಯಾಡಿಗೆ ಮೆಣಸು, 4 ಗಿಡ್ಡ ಮೆಣಸು ಆಯಿತಾ. ಇದನ್ನೆಲ್ಲ ತೆಂಗಿನೆಣ್ಣೆಯಲ್ಲಿ ನಾನು ಹುರಿದಿದ್ದೇನೆ. ಹಾಗೆ ಈರುಳ್ಳಿ ಒಂದು, ಅದರ ಜೊತೆಗೆ 4 ಎಸಳು ಬೆಳ್ಳುಳ್ಳಿಯನ್ನು ಸಹ ನಾನು ತೆಂಗಿನೆಣ್ಣೆಯಲ್ಲಿ ಹುರಿದಿದ್ದೇನೆ. ಜೊತೆಗೆ 1 ಚಮಚದಷ್ಟು ಬೆಳ್ತಿಗೆ ಅಕ್ಕಿಯನ್ನು ಹಾಕಿದ್ದೇನೆ, 2 ಚಮಚದಷ್ಟು ಕೊತ್ತಂಬರಿ ಬೀಜ, ಅರ್ಧ ಚಮಚದಷ್ಟು ಜೀರಿಗೆ, 2 ಚಮಚದಷ್ಟು ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಖಾಲಿಯಾಗಿತ್ತು, ಹಾಗೆ ಹಾಕಲಿಲ್ಲ, ಇಲ್ಲಾಂದರೆ ಅದನ್ನು ಸಹ ನೀವು ಹಾಕಿ ಹಾಕುವಾಗ ಒಳ್ಳೆಯದಾಗ್ತದೆ. ಚೂರೇ ಚೂರು ಮೆಂತೆ ಬೇಕಿದ್ದರೆ ಮಾತ್ರ ಪರಿಮಳಕ್ಕೆ ಹಾಕ್ಬೋದು, ನಾನು ಹಾಕಲಿಲ್ಲ, ಬೇಕಿದ್ದವರು ಹಾಕ್ಬೋದು. ಇದನ್ನೆಲ್ಲ ಹುರಿದು ಹಾಕಬೇಕು, ಆವಾಗ ಮಾತ್ರ ಚೆಂದಾಗ್ತದೆ ಇದು ಪದಾರ್ಥ. ಇದನ್ನೇನು ಮಿಕ್ಸಿಯಲ್ಲೇ ಕಡಿದ್ರೆ ಆಯಿತು, ಯಾಕಂದರೆ ಇದು ನೈಸ್ ಆಗಬೇಕಂತೇನಿಲ್ಲ, ಗಸಿ ಮಾಡೋದಲ್ಲ, ಸ್ವಲ್ಪ ತರಿ ತರಿಯಾಗಿ ಇದ್ರೇ ಚೆಂದ ಆಗ್ತದೆ ಇದು. ಈಗ ಇದನ್ನು ರುಬ್ಬಿ ತಂದಿದ್ದೇನೆ ನೋಡಿ, ಇಷ್ಟು ಹದ ಇದ್ದರೆ ಸಾಕು, ತುಂಬ ನೈಸ್ ಮಾಡಬಾರ್ದು, ಇದು ಅಷ್ಟು ಒಳ್ಳೆಯದಾಗೋದಿಲ್ಲ. ಈ ಗಸಿಗೆ ಆದಷ್ಟು ನೀವು ನೀರನ್ನೆಲ್ಲ ಕಡಿಮೆ ಹಾಕಿ, ಅಂದರೆ ಕಡಲೆ ಬಟಾಣಿ ಬೇಯಿಸುವಾಗ ಕೂಡ ಅದಕ್ಕೆ ಎಷ್ಟು ಬೇಕು ಅಷ್ಟೇ ನೀರನ್ನು ಹಾಕಿದರೆ ಆಯಿತು. ಅಂದರೆ ಅದು ಮುಳುಗುವಷ್ಟು ನೀರು ಹಾಕಬೇಕು, ಅದಕ್ಕಿಂತ ಜಾಸ್ತಿ ಹಾಕಬಾರ್ದು. ನೋಡಿ ಮಸಾಲ ನಾನು ಎಷ್ಟು ದಪ್ಪ ಇಟ್ಟಿದ್ದೇನೆ ಅಂತ ಹೇಳಿ. ಸ್ವಲ್ಪ ಇದಕ್ಕೆ ಮಸಾಲ ಜಾರ್ ತೊಳೆದ ನೀರನ್ನು ಹಾಕಿದರೆ ಆಯಿತು, ಸ್ವಲ್ಪ ಇದು ಹದವನ್ನು ಸರಿ ಮಾಡಲಿಕ್ಕೆ ಅಷ್ಟೇ. ಮತ್ತು ಜಾಸ್ತಿ ಇದನ್ನು ತೆಳು ಮಾಡಲಿಕ್ಕಿಲ್ಲ, ಅದು ಒಳ್ಳೆಯದಾಗೋದಿಲ್ಲ. ಈ ಸಾರೆಲ್ಲ, ಈ ಗಸಿ ಎಲ್ಲ ತೆಳು ಮಾಡಲಿಕ್ಕೇ ಇಲ್ಲ, ಅದು ಅಷ್ಟು ಚೆಂದ ಆಗೋದಿಲ್ಲ. ನಿಮಗೆ ದೋಸೆ ಜೊತೆ ಎಲ್ಲ ತಿನ್ನಲಿಕ್ಕೆ ಬೇಕಿದ್ದರೆ ಸ್ವಲ್ಪ ಗಟ್ಟಿನೇ ಮಾಡಬೇಕು. ಈಗ ಇದಕ್ಕೆ ಸ್ವಲ್ಪವೇ ನೀರನ್ನು ನಾನು ಹಾಕ್ತೇನೆ ನೋಡಿ, ಜಾರ್ ತೊಳೆದ ನೀರು ಅಷ್ಟೇ, ಹದ ನೋಡಿಕೊಂಡು ಹಾಕಿದರೆ ಆಯಿತು. ಮತ್ತು ಮಸಾಲಕ್ಕೆ ಉಪ್ಪು ಬೇಕಿದ್ದರೆ ಹಾಕಿಕೊಳ್ಳಿ. ಓಕೆ, ನಾನು ಬಟಾಣಿಗೆ ಮತ್ತು ಆಲೂಗಡ್ಡೆಗೆ ಎಲ್ಲದಕ್ಕೆ ಸಹ ಉಪ್ಪು ಹಾಕಿದ್ದೇನೆ. ಮಸಾಲೆಗೆ ಸ್ವಲ್ಪ ಉಪ್ಪನ್ನು ಸೇರಿಸ್ತೇನೆ ಅಷ್ಟೇ, ಜಾಸ್ತಿ ಬೇಡ ಉಪ್ಪು, ಖಾಲಿ ಟೇಸ್ಟಿಗೆ ಅಷ್ಟೇ ಆಯಿತಾ. ನೋಡಿ ಇದು ಇನ್ನು ಒಳ್ಳೆ ಕುದಿ ಬರಬೇಕು. ಒಳ್ಳೆ ಒಂದು ಕುದಿ ಬಂದ ನಂತರ ಇದಕ್ಕೆ ಒಂದು ಒಗ್ಗರಣೆ ಕೊಡಬೇಕು. ಆವಾಗ ಸೂಪರಾಗಿರುವಂಥ ಗಸಿ ರೆಡಿ ಆಗ್ತದೆ. ಇದು ನಮ್ಮ ಚಪಾತಿ ಜೊತೆ ಮತ್ತು ರೈಸ್ ಜೊತೆ ಸಹ ಒಳ್ಳೆಯದಾಗ್ತದೆ. ಮತ್ತು ಇದು ನಮ್ಮದು ನೀರು ದೋಸೆ ಜೊತೆ ಸಖತ್ತಾಗುತ್ತೆ. ನಾನು ಸಿಂಪಲ್ ಒಗ್ಗರಣೆ ಕೊಟ್ಟದ್ದು, ಕರಿಬೇವಿನ ಸೊಪ್ಪು, ಸಾಸಿವೆ ಮತ್ತು ಉದ್ದಿನಬೇಳೆ. ಒಗ್ಗರಣೆ ಕೊಟ್ಟ ಕೂಡಲೇ ಮುಚ್ಚಳವನ್ನು ಮುಚ್ಚಬೇಕು ಸ್ವಲ್ಪ ಹೊತ್ತು. ಮತ್ತು ಇದನ್ನು ತೆಗೆದು ಮಿಕ್ಸ್ ಮಾಡಿ ಸರ್ವ್ ಮಾಡಿದರೆ ಆಯಿತು ನೋಡಿ. ಇಲ್ಲಾಂದರೆ ಏನಾಗ್ತದೆ, ಓಪನ್ ಇಟ್ಟರೆ ಅದರ ಪರಿಮಳ ಎಲ್ಲ ಹೋಗ್ತದೆ ಹಾಗೆ. ಮತ್ತು ಕೆಲವರು ಇದು ಗಸಿ ಮಾಡುವಾಗ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎಲ್ಲ ಹಾಕುವುದಿಲ್ಲ, ಬಟ್ ನಾವು ಹಾಕ್ತೇವೆ. ಯಾರು ಹಾಕುವುದಿಲ್ಲ ಅವರು ಹಾಕದೆ ಕೂಡ ಇದನ್ನು ಮಾಡ್ಬೋದು. ಒಬ್ಬೊಬ್ಬರದ್ದು ಒಂದೊಂದು ಸ್ಟೈಲ್ ಇರ್ತದೆ ನೋಡಿ ಅಡುಗೆ ಮಾಡೋದು. ನಾವು ಈ ರೀತಿ ಮಾಡೋದು ತುಂಬ ಚೆನ್ನಾಗಿ ಬಂದಿದೆ, ಸಖತ್ತಾಗಿದೆ ಆಯಿತಾ. ನಾನೀಗ ತಿಂದು ತೋರಿಸ್ತೇನೆ ನಿಮಗೆ ನೀರು ದೋಸೆ ಜೊತೆ ಹೇಗೆ ಆಗ್ತದೆ ಅಂತ. ನನ್ನ ಎಕ್ಸ್ಪ್ರೆಷನ್ ನೋಡಿ ನಿಮಗೆ ಗೊತ್ತಾಗ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಮತ್ತೆ ಸಹ ಇದು ನಾಳೆ ತುಂಬ ಒಳ್ಳೆಯದಾಗ್ತದೆ. ನಾಳೆ ನೀರು ದೋಸೆ ಜೊತೆ ಇದು ತಿನ್ನಲಿಕ್ಕೆ ಇನ್ನೂ ಸಹ ಒಳ್ಳೆಯದಾಗ್ತದೆ ನೋಡಿ. ವಾವಲ್ಲ, ನೀವು ಕೂಡ ಇದನ್ನು ಟ್ರೈ ಮಾಡಿ ನೋಡಿ, ತುಂಬ ಇಷ್ಟಪಡ್ತೀರಾ. ನನ್ನ ಯಜಮಾನಿಗಂತೂ ತುಂಬಾ ಖುಷಿ ಆಯಿತು ಇದು ಮಾಡಿದ್ದಕ್ಕೆ.